ಪೂಜಾ ಮಾಡೋದು ಬಿ ನಿಯಮ ಅದ. ಅಭಿಗಮನ, ಇಜ್ಜ, ಸ್ವಾಧ್ಯಾಯ ಇವೆಲ್ಲ ಅದ್ರಾಗ ಅಂಗಗಳದಾವು. ಸುಮ್ಮನೆ ಸೀದಾ ಕೊಳ್ಳಗಿನ ಲಿಂಗ ತೆಕೊಂಡ ನೀರಾಗ ಹಾಕದ ಮ್ಯಾಲಿಟ್ಟ ಒಂದಿಟ್ಟು ಭಸ್ಮ ಹಸ್ದ ಮುಗಿತಂತ ಗಂಟಿ ಬಡದು ಹೊರಗೆ ಹೋದ್ರೆ ಆಗದಲ್ಲ ಅದು. ಸದ್ಗುರುನಾಥನ ಚರಣದ ಧೂಳು ತಗೊಂಡು ನನ್ನ ಮನಸ್ಸನ್ನುವ ಕನ್ನಡಿಯನ್ನ ತಿಕ್ತೀನಿ ಅಂತಾರ ತುಳಸಿದಾಸ. ಮನಸ್ಸಿನ ಹುಮ್ಮಸ್ಸು ಹೆಚ್ಚಾಯ್ತದ. ಮನಸ್ಸು ಕೂಡು ಬಿದ್ರೆ ಏನೂ ಆಗಂಗಿಲ್ಲ. ಇದು ಬಹಳ ಮಜಾ. ಮನಸ್ಸಿಗೆ ತಾಕತ್ತು ಬರಬೇಕು ಅಂದ್ರೆ ಅದು ಸಂತರಿಂದ, ಅದು ಸದ್ಗುರುವಿನಿಂದ. ನನ್ನ ಬುದ್ಧಿ ಕುಂಠಿತ ಆಗ್ಬಾರ್ದು, ಮರಿವೇ ಬರಬಾರ್ದು, ಮತ್ತೊಂದು ಮತ್ತೊಂದು ನೆನಪು ಬರಬಾರ್ದು, ನಿನ್ನ ಚರಿತ್ರ ಶುದ್ಧ ಅಪರಂಜಿ ಆದಂಗೆ ಆಗ್ಬೇಕು ಯಪ್ಪ, ನೀ ಹಂಗೆ ನನಗೆ ಆಶೀರ್ವಾದ ಮಾಡು ಅಂತ ತಿಳ್ಕೊಂಡು ನಿನ್ನ ಅವತಾರ ಕಥೆಯನ್ನೇ ನೀನೇ ವರ್ಣಿಸುವನಾಗು. ಹೇ ದೇವ ಸಿದ್ಧಾರೂಢ, ಈ ಒಂದು ಮಾತು ಅವನ ಅನುಭವ ಹೇಳ್ತಾನೆ. ಅನುಭವ ಬಹಳ ಮುಖ್ಯ. ಯಾರ ಹೇಳಿದ್ರು, ಎಲ್ಲರ ಹೇಳಿದ್ರು, ಯಾವ್ದಾರ ಗ್ರಂಥದಾಗ ಹೇಳ್ಯಾರ ಆ ಮಾತು ಬೇರೆ. ಸ್ವತಃ ಅವನ ಅನುಭವ ಹೇಳ್ತಾನೆ. ಯಾಕಂದ್ರೆ ನಮಗ್ ಭರೋಸೆ ಬರಲಿ ಅಂತ. ಅವ ಮಾಡಿ ನೋಡ್ಯಾನ, ಅವನಿಗೆ ಗೊತ್ತದ. ಅನುಭವ ಯಾವಾಗ ಬರ್ತದಂದ್ರೆ ಬರೀ ಮಾತಾಡಿದ್ರೆ ಅನುಭವ ಬರಂಗಿಲ್ಲ, ಮಾಡಿದ ಮ್ಯಾಲ ಅನುಭವ ಬರ್ತದ. ಮಾಡಿ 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 ಅದ್ರಾಗ ಅನುಭವಿ ಆಗ್ತಾನವ. ಇದು ಈಟೇ ಆಯ್ತದ, ಇದು ಹಿಂಗೆ ಆಯ್ತದ. ಒಕ್ಕಲಿಗರ್ ನೋಡಿರಿ, ಹೊಸದಾಗ ಹೋದವನಿಗೆ ಇದ್ರಾಗ ಏಟ್ ಆಯ್ತದಂದ್ರೆ ಅವ ಏನು ಹೇಳ್ಬೇಕು, ನಮ್ಗೆ ಗೊತ್ತಾಗಲ್ರಿ ಅಂತಾನೆ. ಒಕ್ಕಲ್ತನ ಮಾಡಿ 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 ಒಂದು ಮೂವತ್ತು ಇಪ್ಪತ್ತು ಮೂವತ್ತು ವರ್ಷ ಅದ್ರಾಗ ಅನುಭವ ಬಂತಂದ್ರೆ ಹೊಲ ನೋಡಿ ಹೇಳ್ತಾನೆ ಇದ್ರಾಗ ಈಟೇ ಆಗತ್ತದ ಅಂತ. ಬಟ್ಟೆ ದುಕಾನ್ದಾಗ ನೌಕರಿ ಮಾಡ ಮನುಷ್ಯ ಬಟ್ಟೆ ನೋಡಿ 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 ಅರ್ಬಿ ಕೈಯಾಗ ಹಿಡ್ದ ಅಂದ್ರೆ ಹೇಳ್ತಾನೆ ಇದ್ರ ರೇಟ್ ಇದು ಅದ ಅಂತ. ತೂಕ ಮಾಡಿ ತೂಕ ಮಾಡಿ ರೂಢಿ ಆಯ್ತಂದ್ರೆ ಅವನಿಗೆ ಮಾಪು ಜೊರತ್ತಿಲ್ಲ ಅನ್ನೋದು ಕೈ ಹಿಡಿದು ಹಾಕದ ಅಂದ್ರೆ ತಕಡ್ಯಾಗ ಇಟ್ಟರೆ ಒಂದು ಗ್ರಾಮ್ನು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಅದು ಅವನ ಅನುಭವ ಅದ. ಅನುಭವದೊಳಗೆ ವ್ಯತ್ಯಾಸ ಆಗಂಗಿಲ್ಲ, ಪರಿಣಿತ ಆಗ್ತಾನ. ಪರಿಣತ ಆದ ಅಂದ್ರೆ ಅನುಭವ ಬರ್ತದ. ಅನುಭವಕ್ಕೂ ಬಹಳ ಬೆಲೆ ಅದ. ಅದ್ರ ಸಲುವಾಗಿ ಅಂತ ಅದನ ಅನುಭವ ಎಂದು ಸುಳ್ಳಾಗಂಗಿಲ್ಲ. ಈಗ ನಾನು ಅನುಭವ ಹೇಳ್ತೀನಿ. ನಾ ಯಾಕೆ ಸಿದ್ಧಾರೂಢಪ್ಪನ ಪಾದದ ಮೇಲೆ ಮಸ್ತಕವನ್ನಿಟ್ಟು ನಾನು ಇಷ್ಟೊಂದು ವಿನಯದಿಂದ ಪ್ರಾರ್ಥನೆ ಮಾಡ್ತೀನಿ ಅಂದ್ರೆ, ಹೃದಯದಲ್ಲಿ ನಿನ್ನ ಚರಣಗಳು ಚಿಂತಿಸಿದಾಗಲೇ ದಯಾಘನನಾದ ನೀನು ಸ್ಫೂರ್ತಿಯನ್ನು ಕೊಡುವಿ. ಇದು ನನಗೆ ಭರೋಸಾ. ಒಂದು ಸ್ವಲ್ಪ ಕಣ್ಣು ಮುಚ್ಚಿ ನಿನ್ನ ಧ್ಯಾನ ಮಾಡಿದ್ರೆ ಸಾಕು, ಮಹಾನ್ ಶಕ್ತಿ ಕೊಡ್ತದ. ಪ್ರಪಂಚದೊಳಗ ಧ್ಯಾನದೊಳಗಿದ್ದಷ್ಟು ತಾಕತ್ತು ಎದ್ರಾಗೂ ಇಲ್ಲ. ಧ್ಯಾನದೊಳಗಷ್ಟು ತಾಕತ್ತದ. ಅದರ ಸಲುವಾಗಿ ಇಲ್ಲಿ ಹೇಳ್ತಾ ಇದ್ದಾನೆ, ಏಟು ಚಂದ ಮಾತಾಡ್ತಾ ಇದ್ದಾನ. ಹೇ ಸದ್ಗುರುನಾಥ, ಹೃದಯದೊಳಗೆ ನಿನ್ನ ಚಿಂತನ ಮಾಡ್ದೇವು ಅಂದ್ರ ನೀನು ಸ್ಫೂರ್ತಿಯನ್ನ ಕೊಡುತ್ತಿ. ಬಹಳ ಚಂದ ಮಾತು ಹೇಳ್ದಿಲ್ಲಿ.
ಮನಸ್ಸಿನೊಳಗ ನೆನಪು ಮಾಡಿದ ಮಾತ್ರದಿಂದ ಸಾಕು. ಗುರುವಿನ ನೆನಪಿನೊಳಗೆ ದೊಡ್ಡ ತಾಕತ್ತದ. ಗೋಸ್ವಾಮಿ ತುಳಸಿದಾಸರು ರಾಮಚರಿತ ಮಾನಸ ಅಂತ ಒಂದು ರಾಮಾಯಣ ಬರ್ತಾರೆ, ಬಹಳ ದೊಡ್ಡ ಮಹಾತ್ಮ. ಅದಕ್ಕೆ ವಾಲ್ಮೀಕಿ ರಾಮಾಯಣ ಮೂಲ ಮೊದಲಿಂದು, ಅದಕ್ಕಿಂತನೂ ಹೆಚ್ಚಿಗೆ ಪ್ರಸಿದ್ಧಿ ಇದ್ದಿದ್ದು ತುಳಸಿದಾಸರು ಬರೆದಿದ್ದು ತುಳಸಿ ರಾಮಾಯಣ. ಅದ್ರಾಗ ಯಾಕೆ ತಾಕತ್ತು ಬಂತು ಅಂದ್ರೆ ಒಂದು ಮಾತು ಬರೀತಾನೆ ಭಾಳ ಚಂದ. ಗುರುವಿನ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ದಾರೆ. ಶ್ರೀ ಗುರು ಚರಣ ಸರೋಜ ರಜ ನಿಜಮನ ಮುಕುರ ಸುಧಾರಿ ಬರನವು ರಘುವರ ವಿಮಲ ಯಶ ಜೋದಾಯಕ ಫಲಚಾರಿ. ರಾಮನಿಗೆ ನೆನೆಸಿ ರಾಮಾಯಣ ಬರೀತೀನಿ ಅನ್ನಂಗಿಲ್ಲ. ತುಳಸಿದಾಸರ ಮಾತಿದು. ನಾನು ನನ್ನ ಮನಸ್ಸಿನಲ್ಲಿ ನನ್ನ ಸದ್ಗುರುನಾಥನ ಚರಣವನ್ನ ನೆನೆಸ್ತೀನಿ, ಧ್ಯಾನ ಮಾಡ್ತೀನಿ, ನನ್ನ ಗುರುವಿನ ಪಾದ ಧ್ಯಾನ ಮಾಡ್ತೀನಿ. ಅವನ ಪಾದದ ಧೂಳಿಯಿಂದ ಹೆಂಗ ಹಿಂದಕ್ಕೆ ಭಾಂಡೆ ತೆಗಿಬೇಕಂದ್ರೆ ಬೂದಿ, ಉಳ್ಳಿನ ಬೂದಿ. ಈಗೆಲ್ಲ ಡಿಟರ್ಜೆಂಟ್ ಬಂದವು, ಏನೇನೋ ಏನೇನೋ ಬಂದವು, ಆ ಮಾತು ಬೇರೆ. ಮೊದಲೇನಿತ್ತು, ಒಲೆಗಿನ ಬೂದಿ ತಗೊಳ್ಳೋದು, ತಿಕ್ಕೋದು, ಅದಕ್ಕೆ ಬಿಟ್ಟರೆ ಬೇರೆ ಏನೂ ಇದ್ದಿದ್ದಿಲ್ಲ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಕೆಳಗೆ. ಈಗ ಅದ್ರ ಹೆಸರೇ ಉಳಿದಿಲ್ಲ. ಬೂದಿ ತಗೊಂಡು ಕನ್ನಡಿ ತಿಕ್ಕತಾರೆ, ಹಿಂದಕ್ಕೆ ಕಂದಿಲ್ಲ ಅಂತ ಮನೆಯಾಗಿರ್ತೀವಿ, ಅದ್ರೊಳಗೆಲ್ಲ ಕಾಡಿಗೆ ಗವಿತಿತ್ತು. ಅದೆಲ್ಲ ಹೋಗ್ಬೇಕಂದ್ರೇನು ಒಂದಿಟ್ಟು ಬೂದಿ ಹಾಕಿ ತಿಕ್ಕದ್ರಂದ್ರೆ ಆ ಕಾಡಿಗೆ ಎಲ್ಲ ಹೊಂಟೋಗಿ ಝಳ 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 ಆಗ್ತಿತ್ತು. ಹ್ಯಾಂಗ ಬೂದಿ ಆ ಗ್ಲಾಸಿನ ಕಾಡಿಗೆ ಹೆಂಗ ಸ್ವಚ್ಛ ಮಾಡ್ತಿತ್ತು, ಹಾಂಗ ಸದ್ಗುರುನಾಥನ ಚರಣದ ಧೂಳು ತಗೊಂಡು ನನ್ನ ಮನಸ್ಸನ್ನುವ ಕನ್ನಡಿಯನ್ನ ತಿಕ್ತೀನಿ ಅಂತಾರ ತುಳಸಿದಾಸ. ಶ್ರೀ ಗುರು ಚರಣ ಸರೋಜ, ಅವನ ಪಾದದ ಧೂಳಿ ತಗೋತೀನಿ, ಜಮಾ ಮಾಡ್ಕೋತೀನಿ, ಸದ್ಗುರುನಾಥನ ಚರಣದ ಧೂಳಿ ಜಮಾ ಮಾಡ್ಕೋತೀನಿ, ಅದು ತಗೊಂಡು ನನ್ನ ಬುದ್ಧಿ ಅನ್ನುವ ಕನ್ನಡಿಗೆ ತಿಕ್ತೀನಿ. ಅನಂತ ಜನ್ಮದ ವಾಸನ ಪಾಪ ಏನು ಮನಸ್ಸಿನಾಗ ತುಂಬ್ಯದಲ್ಲ, ಹೆಂಗ ಬೂದಿ ತಗೊಂಡು ಬೆಳಗದ್ರ ಆ ಭಾಂಡ್ಯ ಸ್ವಚ್ಛ ಆಯ್ತದೋ, ಕನ್ನಡಿ ಸ್ವಚ್ಛ ಆಯ್ತದೋ, ನನ್ನ ಮನವೆಂಬುವ ಕನ್ನಡಿ ಸ್ವಚ್ಛ ಮಾಡ್ತೀನಿ. ಕನ್ನಡಿ ಮಾಲಿನ್ಯತೆ ಹೊಂಟು ಹೋಯ್ತು ಅಂದ್ರೆ ಮುಖ ಸ್ಪಷ್ಟ ಕಾಣ್ತದ. ಅದ್ರಾಗ ಕಾಡಿಗೆ ಇದ್ದಿದ್ದು ಧೂಳು ಕುಂತಿದ್ದ ಕನ್ನಡಿಯೊಳಗೆ ಮುಖ ಕಾಣಂಗಿಲ್ಲ ಕಾಣಂಗಿಲ್ಲ. ಸ್ವಚ್ಛ ಆಯ್ತು ಅಂದ್ರೆ ಮುಖ ಕಾಣ್ತದ. ಹೇ ಸದ್ಗುರುನಾಥ, ಬುದ್ಧಿ ಸ್ವಚ್ಛ ಆಯ್ತಂದ್ರ ಅದ್ರಾಗ ನೀ ಕಾಣ್ತಿ, ನೀ ಹ್ಯಾಂಗ ಕಾಣಿಸ್ತಿ ಹಂಗ ಬರೀಲಕ್ಕ ಬರ್ತದ ನನಗೆ. ಶ್ರೀ ಗುರು ಚರಣ ಸರೋಜ. ಅದರ ಸಲುವಾಗಿ ಇಲ್ಲಿ ಶಬ್ದ ಪ್ರಯೋಗ ಮಾಡ್ತಾ ಇದ್ದಾನೆ. ಬಹಳ ಅದ್ಭುತವಾದ ಶಬ್ದವನ್ನ ಪ್ರಯೋಗ ಮಾಡಿ ನಿನ್ನ ಪಾದದ ಮ್ಯಾಲ ನನ್ನ ಮಸ್ತಕವನ್ನಿಡ್ತೀನಿ, ಇಟ್ಟು ನಿನಗೆ ಪ್ರಾರ್ಥನೆ ಮಾಡ್ತೀನಿ. ಯಾವಾಗ ಮನಸ್ಸ ನಿನಗೆ ನೆನೆಸ್ತೀನೋ ಆ ಸಮಯದೊಳಗೆ ನಿನ್ನ ನೆನಪು ಮಾಡಿದ ತಕ್ಷಣ ಮನಸ್ಸಿನೊಳಗಿನ ಪಾಪ ಎಲ್ಲ ಬಯಲಾಯ್ತದೆ. ಗಾಳಿ ಬಿಟ್ಟತಂದ್ರೆ ಮೋಡ ಹೆಂಗೆ ಬಯಲಾಗ್ತದಲ್ಲ, ಹಂಗ ನಿನ್ನ ನೆನಹಿನ ಗಾಳಿ ಅಂತರಂಗದೊಳಗೆ ಸಂಚಾರ ಮಾಡ್ತಂದ್ರೆ ಮನಸ್ಸೆಲ್ಲ ನಿರ್ಮಲ ಆಗ್ತದ, ಪವಿತ್ರ ಆಗ್ತದ. ಪವಿತ್ರ ಆಯ್ತು ಅಂದ್ರೆ ಸೂರ್ಯನ ಪ್ರಕಾಶ ಕಾಣ್ತದ. ಮೋಡ ಬಗೆ ಬಯಲಾಯ್ತು ಅಂದ್ರೆ ಸೂರ್ಯನ ಪ್ರಕಾಶ ಕಾಣ್ತದ. ಪ್ರಕಾಶ ಕಾಣ್ತು ಅಂದ್ರೆ ವಸ್ತುವಿನ ಯಥಾರ್ಥ ದರ್ಶನ ಆಗ್ತದ. ಆಗ ನನ್ನ ಬುದ್ಧಿಯೊಳಗ ನಿನ್ನ ಪ್ರತಿಬಿಂಬ ನೋಡ್ತೀನಿ, ನೋಡಿ ನೀ ಹೇಗಿದ್ದಿ ಹಾಂಗ ನಿನ್ನ ವರ್ಣನೆಯನ್ನು ಮಾಡ್ತೀನಿ ಸದ್ಗುರುನಾಥ. ನನ್ನ ಮತಿಯ ಮಾಲಿನ್ಯವನ್ನ ತೊಳೆಯಿ, ನನ್ನ ಬುದ್ಧಿಯ ಶುದ್ಧವನ್ನು ಮಾಡನು. ನಿನ್ನ ಚರಣವನ್ನು ಹೃದಯದಲ್ಲಿ ಚಿಂತಿಸಿದಾಗಲೇ, ಗ್ಯಾರಂಟಿ ಮಾತು ಹೇಳ್ತಾ ಮಾಡಿ ನೋಡೇನಿದು ಶಿವದಾಸ್ ಮಹಾಸ್ವಾಮಿ, ಹೃದಯದಲ್ಲಿ ನಿನ್ನ ಚರಣಗಳನ್ನು ಚಿಂತಿಸಿದಾಗಲೇ ದಯಾಘನನಾದ ನೀನು ಸ್ಫೂರ್ತಿ ಕೊಡುವಿ, ಹುಮ್ಮಸ್ಸು ಕೊಡ್ತೀನಿ. ಮನಸ್ಸಿನ ಹುಮ್ಮಸ್ಸು ಹೆಚ್ಚಾಯ್ತದ. ಮನಸ್ಸು ಕೂಡು ಬಿದ್ದರೆ ಏನೂ ಆಗಂಗಿಲ್ಲ. ಇದು ಬಹಳ ಮಜಾ ಅದ ಅಂತಾರಲ್ಲ, ಮನಸ್ಸು ಕೂಡು ಬಿದ್ದದ್ರಿ ಆ ಮನುಷ್ಯ ಹೇಳೋದು ಕಠಿಣ. ಮನಸ್ಸಿಗೆ ತಾಕತ್ತು ಬರಬೇಕು ಅಂದ್ರೆ ಅದು ಸಂತರಿಂದ, ಅದು ಸದ್ಗುರುವಿನಿಂದ. ಪರಮಾರ್ಥ ಯಾಕೆ ಮಾಡಬೇಕು, ಶಾಸ್ತ್ರ ಯಾಕೆ ಕೇಳಬೇಕು, ಚರಿತ್ರೆ ಯಾಕೆ ಪಾರಾಯಣ ಮಾಡಬೇಕು? ಇದು ಮನೋಬಲ ಹೆಚ್ಚು ಮಾಡ್ತದ, ಬುದ್ಧಿಗೆ ತಾಕತ್ತು ಕೊಡ್ತದ, ಕೂಡು ಬಿದ್ದ ಮನಸ್ಸು ಹೇಳ್ತದ. ಮನಸ್ಸಿನಾಗ ತಾಕತ್ತು ಬರಬೇಕು ಅಂದ್ರೆ ಅದಕ್ಕೆ ಸತ್ಸಂಗಕ್ಕೆ ಬಿಟ್ಟರೆ ಬೇರೆ ದಾರಿ ಇಲ್ಲ. ಮನೋಬಲ ಜಾಸ್ತಿ ಆಯ್ತದ ಸತ್ಸಂಗದಿಂದ, ಪರಮಾತ್ಮನ ಹಂಬಲ ಹೆಚ್ಚಾಗ್ತದ, ಸಾಧನದೊಳಗೆ ತಾಕತ್ತು ಬರ್ತದ, ಭಗವಂತನ ನೆನಪು ಬರಾಕ ಚಾಲು ಮಾಡ್ತದ, ಸಂಸಾರದ ಜಿಡ್ಡು ಬಿಡಾಕ ಚಾಲು ಮಾಡ್ತದ. ಬದುಕಿನೊಳಗ ಸತ್ಯದ ದರ್ಶನ ಆಗಬೇಕು ಅಂದ್ರೆ ಸತ್ಸಂಗಕ್ಕೆ ಬಿಟ್ಟರೆ ಬ್ಯಾರೆ ದಾರಿನೇ ಇಲ್ಲ ಅಂತ ತಿಳ್ಕೊಂಡು ತ್ರಿಜಗತಿ ಸಜ್ಜನ ಸಂಗತಿ ರೇಖ ಭವತಿ ಭವಾರ್ಣವ ತರಣೇ ನೌಕ ಬಹಳ ಸುಂದರವಾಗಿ ಭಗವಾನ್ ಶಂಕರಾಚಾರ್ಯರು ವರ್ಣನ ಮಾಡ್ತಾ ಇದಾರೆ ಈ ಮಾತು. ಅದರ ಸಲುವಾಗಿ ಎಷ್ಟು ಚಂದ ಹೇಳ್ದ, ಯಪ್ಪ ಮನಸ್ಸಿನಾಗ ನಿನಗೆ ನೆನೆಸ್ಕೊಂಡ್ರೆ ಸಾಕು, ಮನಸ್ಸಿಗೆ ತಾಕತ್ತು ಸಿಗ್ತದೆ. ಸಂಸಾರ ನೆನೆಸಿದ್ರ ಮನಸ್ಸಿನ ತಾಕತ್ತು ಕಮ್ಮಿ ಆಯ್ತದ. ಯಾರ್ದೋ ಜೊತೆಗೆ ಏನೋ ವ್ಯಾಜ್ಯ ಆಗಿರ್ತದ, ಏನೋ ಜಗಳ ಪಂಚಾಯತಿ ಆಗಿರ್ತದ, ಅವ್ರಿಗೆ ನೋಡಿ ಆ ಮಾತು ಹೊಳ್ಳಿ ಹೊಳ್ಳಿ ಮನಸ್ಸಿನಾಗ ತಿರುಗಲತ್ತು ಅಂದ್ರೆ ಮನಸ್ಸು ವೀಕ್ ಆಕೋತ ಬರ್ತದ. ಅವ ನನಗೆ ಹಿಂಗಂದ, ಅವ ನನಗೆ ಹಿಂಗಂದ, ಅವ ನನಗೆ ಅವ ನನ್ನ ಎದುರೇನು, ಅವ ನನಗೆ ಹಿಂಗಂದ, ಹಿಂಗೆ ಅನ್ಕೊಂತ ಅನ್ಕೊಂತ ಬಂದ್ರೆ ನಂದು ಈಗ ಅವ ಅಂದ ಮಂದಿ ಎಲ್ಲ ಅಂತಾರೆ, ಈಗ ನಂದೇನು ಕಿಮ್ಮತ್ತು ಉಳಿತದ. ಹೀಗಾಗಿ ಮನುಷ್ಯನ ಮನೋಬಲ ಪ್ರಪಂಚದ ವ್ಯವಹಾರದಿಂದ ಮನುಷ್ಯನ ಮನೋಬಲ ಕಮ್ಮಾಗ್ತದ.
ಪಾರಮಾರ್ಥದಿಂದ ಮನೋಬಲ ಜಾಸ್ತಿ ಆಯ್ತದ. ಅದಕ್ಕಂತಾನೆ ನೀನು ಸ್ಫೂರ್ತಿಯನ್ನ ಕೊಡುವೆ. ಜಪ ಮಾಡ್ಲಕ್ ನೆನಪು ಮಾಡಿ. ಅದಕ್ಕೆ ಮೊದಲು ಏನು ಹೇಳ್ಯಾರ, ಯಾ ದೇವ್ರ ಪೂಜಾ ಮಾಡ್ತೀರಿ ಆ ದೇವ್ರದ ಧ್ಯಾನ ಮಾಡಬೇಕು, ಆ ದೇವ್ರದ್ದು ಸ್ತೋತ್ರ ಮಾಡಬೇಕು, ಆ ದೇವ್ರದ್ದು ಮಹಿಮಾ ನೆನಪು ಮಾಡ್ಕೋಬೇಕು. ಮಾಡಿಕೊಂಡು ನಂತರ ಪೂಜಾ ಮಾಡ್ಲಕ್ ಕೊಡ್ಬೇಕು ಕೂಡ್ಬೇಕು. ಪೂಜಾ ಮಾಡೋದು ಬಿ ನಿಯಮ ಅದ. ಅಭಿಗಮನ, ಇಜ್ಜ, ಸ್ವಾಧ್ಯಾಯ ಇವೆಲ್ಲ ಅದ್ರಾಗ ಅಂಗಗಳದಾವ. ಸುಮ್ಮನೆ ಸೀದಾ ಕೊಳ್ಳಗಿನ ಲಿಂಗ ತೆಕೊಂಡ ನೀರಾಗ ಹಾಕದ ಮ್ಯಾಲಿಟ್ಟ ಒಂದಿಟ್ಟು ಭಸ್ಮಸ್ದ ಮುಗಿತಂತ ಗಂಟಿ ಬಡದ ಹೊರಗೆ ಹೋದ್ರೆ ಆಗದಲ್ಲ ಅದು. ಪೂಜಾ ಮಾಡುವಂಥ ಸಮಯದೊಳಗೆ ನಿಮ್ಮ ಮನಸ್ಸಲ್ಲಿ ನಿಲ್ಲಬೇಕಂದ್ರೆ ನೆನಪು ಮಾಡ್ಕೋಬೇಕು ಚಂದ. ಅವ ಹುಟ್ಟಿದ ಹಿಡ್ಕೊಂಡು ಅವ ಲೀಲಾ ಮಾಡಿದ ನೀವು ಕೆಲವೊಂದು ಲೀಲೆಗಳ ನೆನಪು ಮಾಡ್ಕೋರಿ. ಲಕ್ಷ್ಮೀಬಾಯಿದು, ಹೀರುಬಾಯಿದು, ತಮ್ಮಣ್ಣ ಶಾಸ್ತ್ರಿದು, ಇವ್ರದೆಲ್ಲ ಚನ್ನಮಲ್ಲಪ್ಪಂದು ಕೆಲವೊಂದು ಜನ ಏನು ಮಹಾತ್ಮರಾಗಿ ಹೋಗ್ಯಾರ. ಆಮೇಲೆ ಏನಪ್ಪಾ ಅಂದ್ರೆ ಗುರುನಾಥಾರೂಢರದು, ಶಿವಪುತ್ರಪ್ಪನವ್ರದು, ಇವೆಲ್ಲ ನೀವು ಲೀಲಾ ನೆನಪು ಮಾಡಿಕೊಂಡು ನೋಡ್ರಿ. ಸಿದ್ಧಾರೂಢಪ್ಪನ ಸಾಮರ್ಥ್ಯ ಮನಸ್ಸಿಗೆ ಖಾತ್ರಿ ಐತದ. ಆಮೇಲೆ ನೀವು ಪೂಜಾ ಮಾಡ್ಲಕ್ ಕೂಡ್ರಿ, ನಿಮ್ಮ ಪೂಜಾದಾಗ ತಾಕತ್ತು ಬರ್ತದ. ಅವಾಗ ಪೂಜಾ ಬರೋಬರಿ ಆಯ್ತದ, ಇಲ್ಲ ಅಂದ್ರೆ ಪೂಜೆ ಐತದ. ಅದರ ಸಲುವಾಗಿ ಇಲ್ಲಿ ಹೇಳ್ತಾ ಇದ್ದಾನ, ಮೊದಲು ಅವನ ಧ್ಯಾನ ಮಾಡು, ನೀ ನೀ ಅವನು ಧ್ಯಾನ ಮಾಡು, ಅವನು ಸ್ತೋತ್ರ ಮಾಡು, ಸ್ತೋತ್ರ ಮಾಡಿ ನೀ ಪೂಜಾ ಮಾಡು, ನಿನ್ನ ಪೂಜಾಕ್ಕೆ ಸ್ಫೂರ್ತಿ. ಅವನಿಗೆ ನೆನಸಿ ಕೂಡು, ನಿನ್ನ ಧ್ಯಾನಕ್ಕೆ ಸ್ಫೂರ್ತಿ. ಧ್ಯಾನದಕ್ಕಿಂತ ಮೊದಲು ಚಿಂತನ ಅದ. ಧ್ಯಾನ ಸುಮ್ಮನೆ ಆಗಂಗಿಲ್ಲ, ಒಮ್ಮಿಂದೊಮ್ಮೆ ಧ್ಯಾನ ಆಗಂಗಿಲ್ಲ. ಧ್ಯಾನದಕ್ಕಿಂತ ಮೊದಲು ಅನಂತ ಚಿಂತನ ಅದ ಅದ್ರಕ್ಕಿಂತ. ಅದರ ಸಲುವಾಗಿ ಹೇಳ್ತಾ ಇದ್ದಾನ, ಹೇ ಸದ್ಗುರು, ನಿನ್ನ ಚರಣಗಳು ಚಿಂತಿಸಿದಾಗಲೇ ದಯಾಧನನಾದ ನೀನು ಸ್ಫೂರ್ತಿಯನ್ನು ಕೊಡುವಿ. ನನ್ನ ಅಂತರದಲ್ಲಿ ಸದಾ ವಾಸ ಮಾಡಿ ಈ ಗ್ರಂಥ ಪೂರ್ಣ ಮಾಡುವನಾಗು. ನಾನು ನಿನಗೆ ಸಂಸಾರ ವಸ್ತುಗಳು ಏನೂ ಬೇಡ, ನಂದೊಂದೇ ಇಚ್ಛಾ, ನೀ ನನ್ನ ಮನಸ್ಸಿನಾಗ ಶಾಶ್ವತವಾಗಿ ನೆಲೆಸು. ದಾಸರು ಹಾಡಿಲ್ಲ ಪುರಂದರದಾಸರು, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ಹೇ ಪರಮಾತ್ಮ, ನನ್ನ ಮನಸ್ಸಿನೊಳಗೆ ಸದಾ ಜಾಗೃತನಾಗಿರು.